ಇನ್ನು ನಾಮಿನೇಷನ್ ವಿಷಯಕ್ಕೆ ಬರೋದಾದ್ರೆ, ನಿಮಗೆ ಒಂದೇ ಒಂದು ವೋಟು ಕಾರ್ತಿಕ್ ಅವರ ಕಡೆಯಿಂದ ಬಂದಾಗ ನೀವು ನಾಮಿನೇಷನ್ಗೆ ಹೋಗ್ತೀರಾ. ಆದ್ರೆ ತುಕಾಲಿ ಅವ್ರಿಗೆ ಆ ಥರ ಸಿಂಗಲ್ ವೋಟ್ ಬಿದ್ದಾಗ ಅವ್ರು ಹೋಗೋದಿಲ್ಲ. ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ?
ಸಿ, ಈ ಟೆಕ್ನಿಕಲಿ ಏನೇನು ನಡೆಯುತ್ತೆ ಅದು ನಮಗೆ ಗೊತ್ತಾಗಲ್ಲ. ಬಟ್ ಇದು ಹೊಸದೇನಲ್ಲ. ಒಂದು ವಾರದಲ್ಲಿ ಎರಡು ಓಟ್ ಬಿದ್ದಾಗ ನಾಮಿನೇಟ್ ಆಗುತ್ತೆ, ಇನ್ನೊಂದು ವಾರದಲ್ಲಿ ಒಂದೇ ಓಟ್ ಬಿದ್ದಾಗ ನಾಮಿನೇಟ್ ಆಗುತ್ತೆ. ಇದು ಮೊದಲಿಂದನೂ ಆಗ್ತಾ ಬಂದಿದೆ. ಒಂದು ವಾರ ಹಂಗಿರುತ್ತೆ, ಒಂದು ವಾರ ಹಿಂಗಿರುತ್ತೆ, ಆ್ಯಂಡ್ ಎರಡೆರಡು ವಾರ ಡಿವೈಡ್ ಆಗ್ಬೋದು, ಚೇಂಜಸ್ ಆಗ್ತಾ ಇರುತ್ತೆ. ಇದ್ರ ಬಗ್ಗೆ ನನಗೆ ಅಷ್ಟು ನಾಲೆಜ್ ಇಲ್ಲ, ಯಾಕಂತಂದರೆ ಆ ಪಾಯಿಂಟ್ ಆಫ್ ವ್ಯೂಯಿಂದ ನನಗೆ ಅಷ್ಟೊಂದು ಸಾರಿ ಆ ಪಾಯಿಂಟ್ ಆಫ್ ವ್ಯೂಯಿಂದ ನನಗೆ ಅಷ್ಟೊಂದು ಯೋಚನೆ ಮಾಡೋಕ್ಕೆ ಬರಲ್ಲ. Because ನಾವೆಲ್ಲ ಆನ್ ಸ್ಕ್ರೀನ್ ಬಗ್ಗೆ ಯೋಚನೆ ಮಾಡೋಂಥವ್ರು. ಈ ಬ್ಯಾಕ್ ಎಂಡ್ ವರ್ಕ್ ಹೆಂಗಾಗುತ್ತೆ ಅನ್ನೋದ್ರ ಬಗ್ಗೆ ಕ್ಯಾಲ್ಕುಲೇಷನ್ ಬರಲ್ಲ ನನಗೆ, ಗೊತ್ತಾಗಲ್ಲ. ಇನ್ಫ್ಯಾಕ್ಟ್ ನಾಲೆಜ್ ಕಡಿಮೆ ಅದ್ರ ಬಗ್ಗೆ. ಬಟ್ ಹೊಸದೇನಲ್ಲ, ಒಂದು ವಾರ ಹಂಗಾಗುತ್ತೆ, ಒಂದು ವಾರ ಹಿಂಗಾಗುತ್ತೆ, ಮೊದಲಿಂದನೂ ಆಗ್ತಾ ಬಂದಿದೆ. ಸೊ ನೋ ಬಿಗ್ ಡೀಲ್. ಅಂದರೆ ಅಲ್ಲಿ ಏನು ಬೇಕಾದರೂ ಆಗ್ಬೋದು. ಅದೇ ನಮ್ಗೊಂದು ಗೊತ್ತಿರೋದು ಒಂದೇ, ಬಿಗ್ ಬಾಸ್ ಮನೆ ಒಳಗಡೆ ಏನು ಬೇಕಾದರೂ ಯಾವಾಗ ಬೇಕಾದರೂ ಏನು ಬೇಕಾದರೂ ಆಗ್ಬೋದು ಅಂತ ಅಷ್ಟೇ.